ಭಾರತದ ಮತ್ತೊಂದು ಹೆಮ್ಮೆಯ ರಾಕೆಟ್ ಇದು LVM-3, LVM-3 ಅಂತ ಹೇಳ್ತಾರೆ. ಅಂದ್ರೆ ಲಾಂಚ್ ವೆಹಿಕಲ್ ಮಾರ್ಕ್ 3 ಅಂತ, ಅಂದ್ರೆ ಒಂದು ಬಗೆಯ ಉಡಾವಣಾ ವಾಹನ.
ಹ್ಮ್
ಇದರ ಜನಪ್ರಿಯ ಹೆಸರು ಮೀಡಿಯಾದವರು, ಮಾಧ್ಯಮದವರು ಬಾಹುಬಲಿ ಅಂತ ಕರೀತಾರೆ.
ಹ್ಮ್
ಯಾಕಂದ್ರೆ ನೋಡಿ, ಈ ರಾಕೆಟ್ ಈ ಚಂದ್ರಯಾನ 3 ನೌಕೆನ ಉಡಾಯಿಸಿದೆ. ನೋಡಿ, ಚಂದ್ರಯಾನ 3 ನೌಕೆಯ ತೂಕ ಉಡಾವಣೆಯ ವೇಳೆನಲ್ಲಿ ಎಷ್ಟು ಅಂತ ಹೇಳಿದೆ, ಅದೆಷ್ಟು ಅಂದ್ರೆ 4 ಟನ್, ಅಂದ್ರೆ 4000 ಕಿಲೋಗ್ರಾಮ್.
ಹ್ಮ್.
ಈ ರಾಕೆಟ್ನ ಆ ಭಾಗದಲ್ಲಿ ನೋಡಿ, ಭಾರತದ ಧ್ವಜ ಇದೆಯಲ್ಲ, ಆ ಭಾಗದ ಒಳಗಡೆ ಇದು ಕುಳಿತಿದೆ. ಈ ರಾಕೆಟ್ನ ತೂಕ ಎಷ್ಟು ಗೊತ್ತಾ? ತುಂಬಾ ಜಾಸ್ತಿ ಏನಲ್ಲ, ಭಾರತದ ರಾಕೆಟ್ ತಾನೇ ಎಷ್ಟಾದ್ರೂ ಏನು ಮಹಾ ಇರೋದು. ಇದರ ತೂಕ 6,40,000 ಕಿಲೋಗ್ರಾಮ್. ಇದು 4,000 ಕಿಲೋಗ್ರಾಮು. ಇದನ್ನು ಹೊತ್ತೊಯ್ಯೋದಕ್ಕೆ ಚಂದ್ರನತ್ತ 6,40,000 ಕಿಲೋಗ್ರಾಮ್. ನೋಡಿ, ಇಲ್ಲಿ ಈ ರಾಕೆಟ್ ಎರಡು ಉರಿಯೋದಕ್ಕೆ ಪ್ರಾರಂಭ ಆದಾಗ ಈ ರಾಕೆಟ್ ಈ ವಾಹನ ಮೇಲೆ ಹೇಳುತ್ತೆ. ಇದರಲ್ಲಿ 2,07,000 ಕಿಲೋಗ್ರಾಮ್ ಇಂಧನ ದಹನ ಅನುಕೂಲಿ. ಇದರಲ್ಲಿ 2,07,000 ಕಿಲೋಗ್ರಾಮ್.
ಸರ್, ಏನ್ ಫ್ಯೂಯಲ್ ಯೂಸ್ ಮಾಡೋದು ಸರ್?
ಇದು ಒಂಥರ ರಬ್ಬರ್ ತರ ಇರುತ್ತೆ, ಆ ರೀತಿ ಅಲ್ಯೂಮಿನಿಯಂ ಪೌಡರು, ಅಮೋನಿಯಂ ಪರ್ಕ್ಲೋರೇಟ್. ನಾವು ಪೆಟ್ರೋಲ್ ಡೀಸೆಲ್ ತರದ್ದಲ್ಲ,
ಹಾ, ಏನೇನ್ ಹಾಕ್ತೀರಾ? ಅದು ಹುರಿದು ಇದ್ರ ಮೇಲೆ ಹೋಗ್ಬೇಕಲ್ಲ ಅವಾಗ.
ಮೇಲೆ ಹೋಗ್ಬೇಕು.
ಹಾ.
ಅದನ್ನೇ ಹೇಳಿದ್ದು. ಇದರಲ್ಲಿ 2,07,000, ಇದರಲ್ಲಿ 2,07,000 ಇದೆ. 4,14,000 ಕಿಲೋಗ್ರಾಂನಷ್ಟು ನೋದನಕಾರಿಗಳು, ಅಂದ್ರೆ ಇಂಧನ ದಹನ ಅನುಕೂಲಿಗಳ ಜೋಡಿ 2 ನಿಮಿಷ 20 ಸೆಕೆಂಡ್ ಅಲ್ಲಿ ಒರೆದು ಬೂದಿಯಾಗುತ್ತೆ.
ಪೂರ್ತಿ ಎಪಿಸೋಡ್ ನೋಡಲು First View Kannada channel subscribe ಮಾಡಿ.